ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸುಸ್ವಾಗತ. ನಾವಿವತ್ತು ಗುತ್ತಿಗೆದಾರರು, ರಾಜಕಾರಣಿಗಳು ಮತ್ತು ಅಧಿಕಾರಿಗಳು ಯಾವ ರೀತಿ ಶಾಮೀಲಾಗಿ ದುಡ್ಡು ಹಿಡಿತಾ ಇದ್ದಾರೆ ರಸ್ತೆ ಹೆಸರ ಮೇಲೆ, ಗಟರ ಹೆಸರ ಮೇಲೆ, ಯಾವುದೋ ಅಭಿವೃದ್ಧಿ ಕಾರ್ಯಗಳ ಮೇಲೆ, ಅದನ್ನು ಹೇಳಲಿಕ್ಕೆ ನಾವು ಇವತ್ತು ತಮ್ಮ ಮುಂದೆ ಬಂದು ನಿಂತಿದ್ದೆ. ಈಗ ಸ್ಮಾರ್ಟ್ ಸಿಟಿ ಬೆಳಗಾವದಲ್ಲಿ ಏನು ಸ್ಮಾರ್ಟ್ ಸಿಟಿ ಆಗ್ತದೆ, 1,000 ಕೋಟಿ ಬಂದಿದೆ. ಅದಕ್ಕೆ ಕೇವಲ 350 ಕೋಟಿ ಮಾತ್ರ ಖರ್ಚಾಗಿದೆ. ಇಲ್ಲಿ ಸಹಿತ 10ರಿಂದ 20% ಕಮಿಷನ್ ಇದೆ. ರಾಜಕಾರಣಿಯವರು ಕಮಿಷನ್ ಕೊಡಲೇಬೇಕು. ಈಗ ನಾವು ಅದನ್ನು ಹೇಳಲಿಕ್ಕೆ ಬರ್ತಾ ಇಲ್ಲ. ಬೆಳಗಾವಿ ಜಿಲ್ಲೆಯಲ್ಲಿ ಮತ್ತು ರಾಜ್ಯದಲ್ಲಿ ಏನು MLAಗಳಿದಾರ, ಅವ್ರು ಎಷ್ಟು ತಗೋತಾರ ಒಂದು ಕಾಮಗಾರಿಗೆ ಗುತ್ತಿಗೆದಾರ ಕಡೆಯಿಂದ ಅಂತೇಳಿ ಕೇಳೋದಾದರೆ 10% ಅವ್ರಿಗೆ ಕೊಡಬೇಕು. ಕಂಪಲ್ಸರಿ 10% ಕೊಡಬೇಕು. ಅವರಲ್ಲಿ 10% ಕೊಟ್ರನ ಅಲ್ಲಿ ಬರ್ತಾರೆ ಪೂಜೆ ಮಾಡಲಿಕ್ಕೆ, ಅಲ್ಲಿವರೆಗೆ ಬರೋಂಗೇ ಇಲ್ಲ. ಮತ್ತು ಕೆಲವು MLAಗಳು ತಮ್ಮ ಸಿಬ್ಬಂದಿಯನ್ನು ಇಟ್ಕೊಂಡಿದ್ದಾರೆ ಅಲ್ಲಿ, ಅವರ ಗುತ್ತಿಗೆದಾರರು, ಹೆಸರಿಗೆ ಮಾತಿವರು ಪಾರ್ಟ್ ಟೈಮ್, ಅದನ್ನು ಅವರು ಮಾಡ್ತಾ ಇದ್ದಾರೆ. ಅಂದ್ರೆ ಎಲ್ಲ ನಮಗೆ ಬರಲಿ ಅಂತ. ಹೀಗಾಗಿ MLAಗಳು ಯಾಕೆ ಬಡ್ದಾಡ್ತಿರ್ತಾರ ಮುಖ್ಯಮಂತ್ರಿ ಮುಂದೆ ಅಂತಂದ್ರೆ, ಹೆಚ್ಚು ಅನುದಾನ ನಮ್ಮ ಕ್ಷೇತ್ರಕ್ಕೆ ಕೊಡಲಿ ಅಂತೇಳಿ. ಅಭಿವೃದ್ಧಿ ಅಲ್ಲ, ಇವ್ರಿಗೆ ಹೆಚ್ಚು ಕಮಿಷನ್ ಸಿಗ್ತೈತೆ, ಅದನ್ನು ಯಾರಿಗೂ ಗೊತ್ತಿಲ್ಲ. ಅದು ಅವರ ಹಿಂಬಾಲಕರು ಏನು ಹೇಳ್ತಾರೆ, ನಮ್ಗೆ ಅಭಿವೃದ್ಧಿ ಭಾಳ ನಮ್ಮ ಕ್ಷೇತ್ರ ಮಾಡಿದಾರಂತ. ಬರೋಬ್ಬರಿ ಐತೆ, ಅಭಿವೃದ್ಧಿ ಮಾಡಿದಾರೆ, ಅದ್ರ ಜೊತೆ ಎಷ್ಟು ಕಮಿಷನ್ ತಿಂದ್ರು ಅವರು. ಇದು ಸತ್ಯ ಘಟನೆ ಅದು. ಇನ್ನು ಇಲ್ಲೇನೈತೆ, ಅಧಿಕಾರಿ ಕೊಡಬೇಕು, ನಂತರ ಸೂಪರ್ಡೆಂಟ್ ಕೊಡಬೇಕು, ಡಬಲ್ ಇ ಕೊಡಬೇಕು, JE ಕೊಡಬೇಕು, MB ಬರೆಯವ ಕೊಡಬೇಕು, ಮತ್ತು ZP ಸದಸ್ಯ ಕೊಡಬೇಕು, ಜಿಲ್ಲಾ ಪಂಚಾಯತಿ ಮುಖ್ಯ ಕಾರ್ಯದರ್ಶಿ ಕೊಡಬೇಕು, ಎಲ್ಲರಿಗೂ ಕೊಡಬೇಕು. ಹೀಗಾಗಿ ಅಲ್ಲಿ ಕಳಪೆ ಕಾಮಗಾರಿ ಆಗ್ತಾವೆ ಅಂತೇಳಿ ಗುತ್ತಿಗೆದಾರ ಕೆಲವೊಂದು ಆಪಾದನೆ ಮಾಡ್ತಾರೆ. ಇಲ್ಲಿ ಗುತ್ತಿಗೆದಾರ ಸಹಿತ ಸಣ್ಣ ಗುತ್ತಿಗೆದಾರ ಮತ್ತು ದೊಡ್ಡ ಗುತ್ತಿಗೆದಾರ ಅಂತಿದ್ದಾರೆ. ಪ್ರತಿ ತಾಲೂಕಿನಲ್ಲಿ ಇದ್ದಾರೆ ಅವರು. ದೊಡ್ಡ ಗುತ್ತಿಗೆದಾರರು 3ರಿಂದ 4 ಜನ ಇದ್ದಾರೆ ದೊಡ್ಡ ದೊಡ್ಡ ಪ್ರತಿ ತಾಲೂಕಿನಲ್ಲಿ ದೊಡ್ಡ ಗುತ್ತಿಗೆದಾರರು. ಒಂದು ಚಿಲ್ಲರೆ ಗುತ್ತಿಗೆದಾರ 140ರಿಂದ 50 ಜನ ಇದ್ದಾರೆ. ಇವರು GP ಹಿಡಿತಾರೆ, TP, ZP, ನಂತರ MP, MLA ಕಾಮಗಾರಿಗಳನ್ನು ಇವ್ರು ತೆಗೆದುಕೊಳ್ತಾ ಇದ್ದಾರೆ. ನಾವೇನಿಲ್ಲಿ ಹೇಳೋದು ಅಂತಂದರೆ, ಈ 10% ಏನು ಕಮಿಷನ್ ನೀವು ಯಾಕೆ ತಿನ್ನತ್ತೀರಿ? ಅಭಿವೃದ್ಧಿ ಅಂತ ಹೇಳ್ತೀರಿ, 10% ಕಮಿಷನ್ ಯಾಕೆ ತಿನ್ನತ್ತೀರಿ ನೀವು? ಅದನ್ನು ಮೊದಲು ಬಂದ್ ಮಾಡಬೇಕು. ಹಿಂಗೆ ಗುತ್ತಿಗೆದಾರ ಮೇಲೆ ಆಪಾದನೆ ಮಾಡೋದು ತಪ್ಪದು. ಅವರು ಹೀಗಾಗಿ ಅವರು ಸಹಿತ ಕಳಪೆ ಕಲ್ಲು, ಮಣ್ಣು, ಸಿಮೆಂಟ್ ಎಲ್ಲ ಹಾಕಿ ಅವರು ಸಹಿತ ನಿಮ್ಗೆ ರಸ್ತೆ ಮಾಡಿ ಕೊಡ್ತಾರೆ. ಇನ್ನು CM ಬಳಿಗೆ ಅಭಿವೃದ್ಧಿ ಹಣಕ್ಕಾಗಿ ಇವ್ರು ಯಾಕೆ ಬೇಡಿಕೆ ಇಡ್ತಾರಂತ ತಮ್ಮ ಕಮಿಷನ ಹೆಚ್ಚು ಮಾಡಿಕೊಡ್ಲಿಕ್ಕೆ. ಇನ್ನು ಕೆಲವೊಂದು ಕಿಡಿಗೇಡಿಗಳ ಸಹಿತ ಗುತ್ತಿಗೆದಾರಲ್ಲಿ ಇದ್ದಾರೆ. ಅವ್ರು ಏನು ಮಾಡ್ತಾರೆ, ಬಿಲ್ ಕೊಡಲಿಲ್ಲ ಅಂತಂದ್ರೆ ACB raid ಮಾಡ್ಸತ್ತಾರೆ ಈಗ, ಇಲ್ಲ ಲೋಕಾಯುಕ್ತ ರೇಡ್ ಮಾಡಿಸ್ತಾರೆ. ಹಿಂದೆ SS Ballari ಅಂತ ಕಿಲ್ಲಾದಲ್ಲಿದ್ದರು ಒಬ್ಬ ಅಧಿಕಾರಿ, ಡಬಲ್ ಇ ZP engineering ಡಿವಿಷನ್ದಲ್ಲಿ, ಅವರನ್ನು DL Kulkarni ಅಂತ ಗುತ್ತಿಗೆದಾರ, ಅವ್ನು ಹಿಡಿಸಿಬಿಟ್ಟ.
ಇಂಥವ್ರು ಇದ್ದಾರೆ. ಅಂದ್ರೆ ಯಾರು MLA ಸಮೀಪ ಇದಾರ ಅವ್ರ ಬಿಲ್ ಮಾತ್ರ ಭಾಳ ಬೇಗ ಆಗ್ತಾವೆ. ಅಧಿಕಾರಿಗಳಿಗೆ ಫೋನ್ ಮಾಡಿಸಿ ಹೆದರಿಸಿ, ಯಾಕಂತಂದ್ರೆ ತಮ್ಮ ಕಮಿಷನ್ ಬೇಗ ಸಿಗಬೇಕು. ಕೆಲವೊಂದು ಜನ ಅಷ್ಟ, 3ರಿಂದ 4 MLA ಅಷ್ಟ, ಎಲ್ಲ ಬಿಲ್ ಆದ ನಂತರ ನೀವು ನಮಗೆ ಏನು ಕೊಡೋದು ಕೊಡಿಸು ಅಂತ ಹೇಳ್ತಾರೆ. ಇನ್ನು ಡಬ್ಲಿಗಳು ಏನಿದಾರ ಇವರು ಪಾಪ ರಾಜಕಾರಣಿ ಒತ್ತಡದಿಂದ ಎಲ್ಲ ಬಿಲ್ ಸ್ಯಾಂಕ್ಷನ್ ಮಾಡ್ತಾರೆ. ಇನ್ನು ಮಾರ್ಚ್ ತಿಂಗಳು ಬಂತು, ಮಾರ್ಚ್ 31ಕ್ಕೆ ಸರ್ಕಾರದ ಎಲ್ಲ ಅನುದಾನ ಖರ್ಚು ಮಾಡಬೇಕು. ಆವಾಗ ಎಲ್ಲಿ ಬಾವಿ ಇಲ್ಲ ಅಲ್ಲಿ ಬಾವಿನೂ ತೆಗಿತಾರೆ, ನೀರಿಲ್ಲ ಅಲ್ಲಿ ನೀರನ್ನು ತೆಗಿತಾರೆ. ಒಟ್ಟು 24 ತಾಸು 24x7 ಕೆಲಸ ಮಾಡ್ತಿರ್ತಾರೆ ಅವರು. ಎದಕ್ಕೆ? ಈ ಬಿಲ್ಗಳಲ್ಲಿ ಡೂಪ್ಲಿಕೇಟ್ ಮಾಡಲಿಕ್ಕೆ, MB ಬರಲಿಕ್ಕೆ ಮತ್ತು ಚೆಕ್ ಅಂತ ಹರಿದ ಇರ್ತಾರೆ, ಸರ್ಕಾರಕ್ಕೆ ತೋರಿಸ್ಬೇಕು. ಅದು ಇಂಥ ಭ್ರಷ್ಟಾಚಾರ ಜನರಿಗೆ ಗೊತ್ತಿಲ್ಲ. ಜನರಿಗೆ ಏನು ಗೊತ್ತಾಗಬೇಕಂತೆ ನಾವು ಇಲ್ಲಿ ಹೇಳಲಿಕ್ಕೆ ಬರ್ತದೆ. ಏನು ರಾಜಕಾರಣಿ ಏನು ಹುಟ್ಟುಹಬ್ಬ ಆಚರಣೆ ಮಾಡ್ಕೋತಾರೆ, ಅವಾಗ ನೀವು ನೋಡಿರ್ಬೇಕು, ಪತ್ರಿಕೆ ಟಿವಿಯಲ್ಲಿ ನೋಡಿರ್ಬೇಕು. ಯಾರು ಜಾಹೀರಾತು ಕೊಡ್ತಾರ? ಕ್ಲಾಸ್ 1 ಕಾಂಟ್ರಾಕ್ಟರ್ ಕೊಡ್ತಾರೆ, ಕ್ಲಾಸ್ 2 ಕೊಡಂಗಿಲ್ಲ ಅವ್ರ ಕಡೆ ಎಲ್ಲ. ಕ್ಲಾಸ್ 2 ಕಾಂಟ್ರಾಕ್ಟರ್ ಯಾಕೆ ಕೊಡ್ತಾರಲ್ಲ, ಕೋಟಿ ಕೋಟಿ ಹಣ ಈ MLAಗಳ ಫಂಡ್ಗಳನ್ನು ಉಪಯೋಗ ಮಾಡಿರ್ತಾರೆ. ಹಿಂಗಾಗಿ MLA ಹೆಚ್ಚಾಗಿ ಅವ್ರಿಗೇನ ಟೆಂಡರ್ ಕೊಡ್ರಿ, ರಸ್ತಾ ಕೊಡ್ರಿ, ಗಟರ್ ಕೊಡ್ರಿ ಅಂತ ಅಧಿಕಾರಿಗಳು ಬೆನ್ನು ಹತ್ತಿರ್ತಾರೆ ಅವ್ರು. ಇದ್ರ ಮೊದಲು MLAಗಳು ಬಿಡಬೇಕು. ನೀವು ಹೊರಗೊಂದು ಮತ್ತು ಒಳಗೊಂದಲ್ಲ. ಪೂಜಾಕೇನು ಬರ್ತಾರೆ, ಕಮಿಷನ್ ಸಿಕ್ಕ ನಂತರ ಯಾಕೆ ನೀವು ಪೂಜಾಕ್ಕೆ ಬರ್ತೀರಿ? ಅದಕ್ಕಿಂತ ಮೊದಲು ಯಾಕೆ ಬರಂಗಿಲ್ಲ? ಎಷ್ಟೋ ಉದಾಹರಣೆಗಳಿದಾವೆ, ನಾವು ಹೆಸರು ಹೇಳೋದು ಬೇಡ. ಬೆಳಗಾವಿ ಜಿಲ್ಲೆನೇ 4-5 MLAಗಳು ಬರೀ ಹಣ ಸಿಕ್ಕ ನಂತರ ಪೂಜಾಕ್ಕೆ ಬರ್ತೀರಿ ನೀವು. ಅದನ್ನು ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಮತ್ತು ಈಗ ಬೆಳಗಾವಿ ಜಿಲ್ಲೆ ಅಂತ ದೊಡ್ಡ 3-4 ಮಂದಿ ಏನು ದೊಡ್ಡ ದೊಡ್ಡ ಕಾಂಟ್ರಾಕ್ಟರ್ ಇದಾರೆ, ಅವರು ಭಾಳ ಭ್ರಷ್ಟಾಚಾರದಿಂದ ದುಡ್ಡುಗಳನ್ನು ಗಳಿಸ್ತಾ ಇದ್ದಾರೆ. ಗೋಡ್ಸೆ ಅಂತವ್ರು ಇದಾರೆ, ಮತ್ತು ಮಮದಾಪುರಿ ಅಂತಿದ್ದಾರೆ. ಇಂಥವ್ರು ಭಾಳ ಮಂದಿ ಇದಾರೆ. ಪ್ರತಿ ಜಿಲ್ಲಾಕ್ಕೆ, ಪ್ರತಿ ತಾಲೂಕಿಗೆ 4ರಿಂದ 5 ಜನ ಇದ್ದಾರೆ. ಕೇವಲ ಭ್ರಷ್ಟಾಚಾರ ಇವ್ರ ಕೆಲಸ, ಕಳಪೆ ಕಾಮಗಾರಿನೇ ಇವ್ರ ಕೆಲಸ. ಇನ್ನು ಈಗ ಬಿಲ್ ಸುರಿಮಳೆ ಏನು 31 ಮಾರ್ಚ್ ಒಳಗೆ ಏನು ಆಗ್ತಾಯಿದೆ, ಅದಾದ ನಂತರ ಯಾರೂ ಚೆಕ್ ಮಾಡೋದಿಲ್ಲ. ಹೀಗಾಗಿ ಜೇನು ಹಿಡ್ಕೊಂಡು, MB ಬರೆಯೋನು ಹಿಡ್ಕೊಂಡು, ಡಬ್ಲ್ಯೂ ಹಿಡ್ಕೊಂಡು ರಾಜಕಾರಣಿಗಳೇ ನಂತರ ಏನು ತಪಾಸಣೆಗೆ ಹೋಗಿರ್ತಾರಲ್ಲ, ಅವರು ಸಹಿತ ಗಪ್ಪಿರ್ತಾರೆ. ಗೊತ್ತಿದೆ ಕಳಪೆ ಕಾಮಗಾರಿ ಆಗಿದೆ ಅಂತ, ಆದರೂ ಸಹಿತ MB ಬರೆದು ಬಿಲ್ಲು ಅಂದ್ರೆ ಸರ್ಕಾರವನ್ನು ಲೂಟಿ ಮಾಡಲಿಕ್ಕೆ ಅಧಿಕಾರಿಗಳು, ರಾಜಕಾರಣಿಗಳು, ಈ ಗುತ್ತಿಗೆದಾರರು ಮೊದಲು ಶಾಮೀಲಿದಾರೆ. ಅದನ್ನು ಜನ ಮೊದಲು ಅರ್ಥ ಮಾಡ್ಕೋಬೇಕು. ಇನ್ನು ಕೆಲವೊಂದು ಜನ ಇದ್ದಾರೆ, 3ರಿಂದ 4% ಅಧಿಕಾರಿಗಳು ನಿಷ್ಠಾವಂತರು ಇದ್ದಾರೆ, ಇಲ್ಲ ಅಂತ ಅನ್ನಂಗಿಲ್ಲ. ಅವರು ಇದ್ದಾರೆ, ಅವ್ರು ಆಟ ನಡೆಯಂಗಿಲ್ಲ. ಅವರು ಬನ್ ಕೊಟ್ರು ತಿನ್ನಂಗಿಲ್ಲ ಮತ್ತು ಗನ್ ಕೊಟ್ರು ಹೆದರಂಗಿಲ್ಲ, ಅಂಥವ್ರು ಇದ್ದಾರೆ. ಅಂಥವ್ರನ್ನ ಹೆದರ್ಸಕ್ಕೆ ಪ್ರಯತ್ನ, ಅದ್ರ ಲಿಸ್ಟ್ ಇದೆ. ಒಳ್ಳೆ ಅಧಿಕಾರಿಗಳ ಲಿಸ್ಟು ನಮ್ಮ ಕಡೆ ಇದೆ. ಅದು ಹೆಚ್ಚಾಗಿ ನಾವೇನು ಹೇಳ್ತೇವೆ ಅಂತಂದರೆ, ಈ ರಾಜಕಾರಣಿಗಳು ಏನು ಕಮಿಷನ್ ದಂಧೆಯನ್ನು ಮೊದಲು ಬಿಡಬೇಕು. ಮತ್ತು MLAಗಳೇನು ಬೇನಾಮಿ ಹೆಸರಿನಲ್ಲಿ ಏನು ಕಾಂಟ್ರಾಕ್ಟ್ ತೊಗೋತಾರೆ, ತಮ್ಮ ಅನ್ನ ಕೊಡಿಸಿರಿ, ತಮ್ಮ ಕೊಡಿಸಿರಿ, ಹಳ್ಯಾ ಕೊಡಿಸಿರಿ, ಹೆಂಡತಿ ಕೊಡಿಸಿರಿ, ಚಮಚಗಳು ಕೊಡಿಸಿದ್ರಿ, ಇದು ಬರೋದಿಲ್ಲ. ಯಾರು ಕಾಮಗಾರಿಯಲ್ಲಿ ನುರಿತಿದ್ದಾರೆ ಅವ್ರಿಗೆ ಕೊಡಬೇಕು, ಇದು ಇಲ್ಲ ಇಲ್ಲ.
ಅಂಥ ಕೆಲಸಗಳು ಜಿಲ್ಲೆಯಲ್ಲಿ ಮತ್ತು ರಾಜ್ಯದಲ್ಲಿ ಭಾಳ ನಡೆದಿವೆ ಅಂತ ಹೇಳ್ತಾ, ಇನ್ನು ಚಿಕ್ಕ ಗುತ್ತಿಗೆದಾರರು ಈಗ ದೊಡ್ಡ ಗುತ್ತಿಗೆ ಆಗುವಂಥ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಹಿಂದೆ ಅನೇಕರು MLAಗಳನ್ನಾಗಿದ್ದಾರೆ, ಗುತ್ತಿಗೆ ಹಿಡ್ಕೊಂಡು MLA ಆಗಿದ್ದಾರೆ. ಈ ಕ್ಲಾಸ್ 1 ಕಾಂಟ್ರಾಕ್ಟರ್ ಸಹಿತ 2-3 ಮಂದಿ MLA ಆಗಿದ್ದಾರೆ. ಹಿಂದೆ ಬಾಳಾಸಾಹೇಬ್ ಚಿಕ್ಕೋಡಿ MLA ಆಗಿದ್ದರು. ಅವ್ರು ಸಣ್ಣ ಸಣ್ಣ ಪೂಲುಗಳನ್ನು ಹಿಡಿತಿದ್ರು ಗುತ್ತಿಗೆ, ಅವ್ರಿಗೆ MLA ಆದರು. ಈಗ ex MLA ಅವರು. ಹಿಂಗೆ ಇವರು ಸಹಿತ ಗುತ್ತಿಗೆ ನಂತರ MLA ಅಂದರೆ ಎಲ್ಲರೂ ಕೂಡಿನ ದುಡ್ಡು ಹೊಡಿತಾರೆ ಅಂತ ಹೇಳ್ತಾ, ಮತ್ತು ಇನ್ನೇನು ಟೆಂಡರ್ ನಡೀತಿತ್ತಲ್ಲ, ದೊಡ್ಡ ದೊಡ್ಡ ಟೆಂಡರ್ಗಳು ಇರ್ತಾವಲ್ಲ, ಅಲ್ಲಿ ಟೆಂಡರ್ ಪ್ರಕ್ರಿಯೆಯಲ್ಲಿ ಏನು ಭಾಗವಹಿಸಿರ್ತಾರ, ಅಲ್ಲಿ ಸಹಿತ ಹಿಂದೆ ತಕೊ ಮುಂದೆ ತಕೊ ದುಡ್ಡು ಕೊಡ್ತಾರೆ. ಕ್ಲಾಸ್ 1 ಕಾಂಟ್ರಾಕ್ಟ್ರು ನೀ ಹಿಂದೆ ತೆಗಿಯಪ್ಪ, ನನ್ನ ಕೆಲಸ ಅದು ಅಂತೇಳಿ ಹಿಂದೆ ತೆಗೆದುಕೊಳ್ಳಿ ಧಮಕಿ ಹಾಕ್ತಾರೆ. ಅದು ನಡೆದಿದೆ, ಹೆದರ್ಸ್ತಾರೆ, ಅದು ನಡೆದಿದೆ. ಹೆಚ್ಚು ದುಡ್ಡು ಕೊಟ್ಟು ಆ ಟೆಂಡರವನ್ನು ಇವರು ಪಡಿತಾರೆ. ಅದನ್ನು ಅಲ್ಲಿ ಪೊಲೀಸ್ ಅಧಿಕಾರಿಗಳು ನೀವು ಕಂಪ್ಲೇಂಟ್ ಕೊಡ್ಬೋದು, ಆದರೆ ಯಾರೂ ಇಲ್ಲ. ಆ ಪಾಪ ಅಲ್ಲಿ ಕೆಲಸ ಮಾಡಬೇಕಾಗಿತ್ತು ಸಣ್ಣ ಗುತ್ತಿಗೆದಾರ, ಅವ್ರದ್ದು ಲಿಸ್ಟ್ ನಮ್ಮ ಕಡೆ ಇದೆ, ಅವ್ರದ್ದು ಹೆಸರು ಬೇಡ ಈಗ. ಇನ್ನು ನಾವು ಏನು ಕೊನೆಯದಾಗಿ ಏನು ಹೇಳ್ತೇವೆ ಅಂದ್ರೆ, ಟೈಮ್ ಟೈಮ್ ಯಾರ ಹಣ ಕೊಡ್ತಿರ್ತಾರ ಅವರು ಹೆಚ್ಚು ಟೆಂಡರ್ ಪಡಿತಿರ್ತಾರೆ, ಅವರು ಹೆಚ್ಚು ರಾಜಕಾರಣಿಗಳಿಗೆ ಹತ್ತಿರ ಆಗ್ತಿರ್ತಾರೆ. ಮತ್ತು ರಾಜಕಾರಣ ಸಹಿತ ಇತ್ತಿತ್ತಲಾಗಿ ಅಂತಿ TP ZP ಮತ್ತು ಏನು ಕಾಮಗಾರಿ ತಮ್ಮ ಕಾಮಗಾರಿ ಅದ ತಮ್ಮ ತಮ್ಮ ಮಂದಿನ ನೇಮಿಸಿ ಲೂಟಿ ಹೊಡಿತಾರೆ. ಇನ್ನೊಂದು ಮುಖ್ಯ ವಿಷಯ ಅಂತಂದ್ರೆ, ಇದು ಲಾಬಿ ಇದೆ, ಎಲ್ಲಿ ಶುಗರ್ ಲಾಬಿ ಇದೆ, ಹಿಂಗೆ ಎಲ್ಲ ಲಾಬಿಗಳ ಲಿಕ್ಕರ್ ಲಾಬಿ ಇದೆ, ಹಂಗೆ ಇಲ್ಲಿ ಕಾಂಟ್ರಾಕ್ಟರ್ ಲಾಬಿ ಇದೆ. 2004 ಮತ್ತು 5ರಲ್ಲಿ ಏನು ಮಹಾರಾಷ್ಟ್ರದಲ್ಲಿ ಶುಗರ್ ಲಾಬಿ ಏನು ಪ್ರಾರಂಭ ಆಯ್ತು, ಹಂಗೆ ಇಲ್ಲಿ ಸಹಿತ ಲಾಬಿನೂ ಇದೆ. ಆ ಲಾಬಿ ಒಳಗೆ ಸಿಕ್ಕೊಂಡು ಚಿಕ್ಕ ಗುತ್ತಿಗೆದಾರ ನಡೀತಾ ಇದ್ದಾರೆ. ಅದಕ್ಕೆ ಈ ಲಾಬಿ ಸಹಿತ ಮುರಿದು ಹೋಗ್ಬೇಕಂತ ನಾವು ಕೇಳ್ಕೊತೇವೆ. ಮತ್ತು ಇನ್ನು ಚಿಕ್ಕ ಚಿಕ್ಕ ಗುತ್ತಿಗೆದಾರ ಏನದಾರ ತಾಲೂಕಲ್ಲಿ ಅವರು ಸಹಿತ 1%ದಿಂದ 2% ಕೊಡಬೇಕು. MB ಬರೆಯವ ಕೊಡ್ಬೇಕು, ಚೆಕ್ ಬರೆಯವ ಕೊಡ್ಬೇಕು. ಅವ್ರ ಪರಿಸ್ಥಿತಿನೂ ಏನು ಹೇಳಂಗಿಲ್ಲ. 1 ಲಕ್ಷದ ಕಾಮಗಾರಿ ಇತ್ತಂದ್ರೆ ಕೇವಲ 25,000ದ ಕೆಲಸ ಮಾಡಿ ಬರ್ತಾರೆ ಅವರು. ಇದನ್ನು ಹಿಂದೆ ರಾಜೀವ್ ಗಾಂಧಿ ಪ್ರಧಾನಮಂತ್ರಿ ಇದ್ದಾಗ ಅವರ ಅಲ್ಲಿ ಹೇಳಿದರು ದಿಲ್ಲಿಯಲ್ಲಿ ಕೂತ್ಕೊಂಡು, ಯಾಕಂದ್ರೆ ನಾವು ಇಲ್ಲಿ 1 ರೂಪಾಯಿನ ಬಿಡುಗಡೆ ಮಾಡಿದ್ರೆ ಕ್ಷೇತ್ರಕ್ಕೆ ಹಳ್ಳಿಗೆ 18 ರೂಪಾಯಿ ಹೋಗಿ ಮುಟ್ತೈತೆ ಅಂತ ಹೇಳಿದರು. ನೋಡ್ರಿ ಎಲ್ಲಿ ಹೋಗಿ ಮುಟ್ಟಿದೆ ಈ ಭ್ರಷ್ಟಾಚಾರ ಪ್ರಕರಣ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತೇವೆ. ನಮಸ್ಕಾರ.